ಎಲ್ಲ ಜೈನ ಬಾಂಧವರಿಗೆ ಜೈ ಜಿನೇಂದ್ರ. ನಾವು ಸುಧೀರ್ ಚೌಗಲೆ ಅಂತ ಬೆಳಗಾವಿಯಿಂದ ಗೋಕರ್ಣಕ್ಕೆ ಹೋಗ್ತಿರಬೇಕಾದ್ರೆ ಮಧ್ಯದಲ್ಲಿ ಇದೊಂದು ನಮ್ಮ ಜೈನ ಮಂದಿರ ಶ್ರೀ ಒಂದು ಸಾವಿರದ ಎಂಟು ಪಾರ್ಶ್ವನಾಥ ಹಾಗೂ ಜೋಡಿ ಪದ್ಮಾವತಿ ದೇವಿ ಕ್ಷೇತ್ರ ಇದು. ಇದು ಬೊಮ್ಮನಹಳ್ಳಿ ಬೊಮ್ಮನಗದ್ದೆ ಶಿರಗುಂಜಿ ಶಿರಗುಂಜಿ ಕಾರವಾರ ಜಿಲ್ಲೆನಲ್ಲಿರೋದು. ಯಲ್ಲಾಪುರದ ಅರವತ್ತೆರಡು ಕಿಲೋಮೀಟರ್ ಅಂತರದಲ್ಲಿದ್ದು ಗಂಗವಲ್ಲಿ ನದಿಯ ದಡದಲ್ಲಿ ನಿರ್ಮಿಸಲಾಗಿದೆ. ಮಾಗೋಡು ಜಲಪಾತದಿಂದ ಸುಮಾರು ಎಪ್ಪತ್ನಾಲ್ಕು ಕಿಲೋಮೀಟರ್ ಅಂತರದಲ್ಲಿದೆ. ಈ ಒಂದು ದೇವಸ್ಥಾನದಲ್ಲಿ ಶ್ರೀ ಅನಂತನಾಗ ದೇವತಾ ಮೂರ್ತಿ ಕೂಡ ಸ್ಥಾಪಿಸಲಾಗಿದೆ ಹಾಗೂ ಜೋಡಿ ಪದ್ಮಾವತಿ ಮೂರ್ತಿ ಇದೆ ಹಾಗೂ ಪಾರ್ಶ್ವನಾಥ ತೀರ್ಥಂಕರದ ಒಂದು ಮೂರ್ತಿ ಇದೆ ಹಾಗೂ ಕ್ಷೇತ್ರಪಾಲ್ ಮೂರ್ತಿಗೂ ಕೂಡ ಇದೆ. ಕಾರಣ ಆಮೇಲೆ ಇದು ಈ ಒಂದು ಅನಂತನಾಗ ದೇವಸ್ಥಾನದ ಹಿಂದುಗಡೆ ಒಂದು ಅರಳಿ ಮರದಲ್ಲಿ ಸರ್ಪವು ಕೂಡ ವಾಸಿಸುತ್ತಿದೆ ಎಂದು ಸೂಚನೆ ಫಲಕವನ್ನು ಹಾಕಿದ್ದಾರೆ. ಕಾರಣ ಈ ಒಂದು ಅದ್ಭುತವಾದ ಮಂದಿರವನ್ನು ಪ್ರಕೃತಿಯ ಮಡಿಲಲ್ಲಿರ್ತಕ್ಕಂಥ ಹಾಗೂ ಗಂಗವಲ್ಲಿ ನದಿಯ ದಡದಲ್ಲಿರ್ತಕ್ಕಂಥ ಈ ಒಂದು ನದಿ ಈ ಒಂದು ಕ್ಷೇತ್ರವನ್ನು ನಮ್ಮ ಜೈನ ಬಾಂಧವರೆಲ್ಲ ಒಂದು ಸಾರಿನಾದರೂ ವೀಕ್ಷಿಸಿ ದರ್ಶನ ಪಡೆದುಕೊಳ್ಬೇಕಂತ ನನ್ನ ಆಸೆ. ಪ್ರತಿಯೊಬ್ಬರು ಇದನ್ನು ಜೈನ ಬಾಂಧವರು ಬಂದು ನೋಡ್ಕೊಂಡು ಹೋಗಬೇಕಾಗಿ ವಿನಂತಿ. ಎಲ್ಲರಿಗೂ ಜೈ ಜಿನೇಂದ್ರ. ನಾವೆಲ್ಲರೂ ಸಹ ಪ್ರಕೃತಿ ಮಡಿಲಲ್ಲಿ ನಿರ್ಮಿತವಾದ ಹಾಗೂ ಗಂಗವಲ್ಲಿ ನದಿಯ ದಡದಲ್ಲಿ ನಿರ್ಮಿಸಲಾದ ಈ ಒಂದು ದೇವಸ್ಥಾನದ ದರ್ಶನವನ್ನು ದರ್ಶನವನ್ನು ನಾವು ಕೂಡ ಮಾಡಿಕೊಂಡು ಸಂತುಷ್ಟರಾಗಿ.